ಮಾ ಅಮ್ಮಕು ಡುಮ್ಕು ಅಮ್ಮಾಳ್ ಡುಮಾಳ್ ಡಿಂಡಕ್ ಡಿಂಡಕ್ ಡಿಂಡಕ್. ನಾನು ಇವತ್ತು ಗತವೈಭವ ಮೂವಿಗೆ ಬಂದಿದ್ದೀನಿ. ಮೂವಿನ ನೋಡಿ ಕಳ್ದೆ ಹೋಗ್ಬಿಟ್ಟಿದ್ದೀನಿ. ಪ್ರತಿಯೊಬ್ಬರು ಕರ್ನಾಟಕದಲ್ಲಿರುವ ಕನ್ನಡಿಗರು ಪ್ರತಿಯೊಬ್ಬರು ಕೇಳ್ಕೊಳೋದಿಷ್ಟೇ, ನಮ್ಮ ಗತವೈಭವ ಮೂವಿ ಬಂದು ಮಸ್ತಾಗಿದೆ. ಲವ್ಗೆ ಸಾವಿಲ್ಲ ಅಂತಾರೆ. ನಿಜವಾಗ್ಲೂ ಈ ಮೂವಿನ ನೋಡಿ ನಾನೇ ಸತ್ತೋಗ್ಬಿಡ್ತಿದ್ದೀನಿ ಇವಾಗ. ಸೊ ಪ್ರತಿಯೊಬ್ರು ಬಂದು ಈ ಮೂವಿನ ನೋಡಿ ಕಂಗಾಲಾಗ್ರಿ. ನಾನಂತೂ ಸೈಕಾಗ್ಬಿಟ್ಟಿದ್ದೀನಿ. ಏನಂತೀರಾ ಸರ್ ಇವಾಗ ನೀವು ನೋಡಿ?
ಏನಂತಾರೆ ಇಲ್ಲ, ನಿನ್ನ ಆಜು ಬಾಜು ಈ ತರ ಇಮ್ಯಾಜಿನೇಷನ್
ತುಂಬಾ ನಾನು
ಇದಾರ ಈ ತರ ನಿಮ್ಮ ಅಕ್ಕಪಕ್ಕದಲ್ಲಿ?
ಈ ತರ ನಾನು ಲವ್ ಮಾಡ್ಬೇಕು ಅನ್ಕೊಂಡಿದೀನಿ ಮೂವಿನ ನೋಡಿ. ಸೊ ನಾನು ಒಳ್ಳೆ ಹುಡುಗಿ ಕಾಯ್ತಾ ಇದ್ದೀನಿ. ಈ ಆಶಿಕಾ ಮೇಡಮ್ ತರನೇ ಇರ್ಬೇಕು. ಆಶಿಕಾ ರಂಗನಾಥ್ ಮೇಡಮ್ನೇ. ತುಂಬಾ ದಿವಸ ಆಯ್ತು, ತುಂಬಾ ವರ್ಷಗಳಾಯ್ತು ಆಶಿಕಾ ಮೇಡಮ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡ್ತಾ ಇದ್ದಿಲ್ಲ. ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ ಆಶಿಕಾ ಮೇಡಮ್ ಮಾಡೋರೆ. ತುಂಬಾ ಖುಷಿ ಆಯ್ತು ಮೇಡಮ್ ನೋಡಿ. ನಾನ್ ಕಳ್ದೆ ಹೋಗಿದ್ದೀನಿ. ಇವಾಗ ಅಕ್ಕಿ ತರ ಹಾಡಾಡಕ್ ಹೋಯ್ತಾ ಇದ್ದೀನಿ. Bye bye, thank you so much sir.
Ashika madam ತರ ಸಿಗ್ಬೇಕು ಅಂದ್ರೆ ನೀನ್ ಮತ್ತೆ ನೆಕ್ಸ್ಟ್ ಜನ್ಮಕ್ಕೆ ಹೋಗ್ಬೇಕು ನೀನು.
ಇಲ್ಲ, ಹೋಯ್ತೀನಿ. ಒಂದಲ್ಲ 100 ಜನರೇಷನ್ ಆಗ್ಲಿ, ಹೋಗಿ ಹೋಗಿ ಬರ್ತೀನಿ. ಆಶಿಕಾ ಮೇಡಮ್ ತರನೇ ಬೇಕು. Thank you so much sir.
ಬರ್ರಿ ಮತ್ತೆ. ನೀವು ಈ ತರದ್ದು ನಿಜ ಜೀವನದಲ್ಲಿ ಲವ್ ಈ ತರ ಇರುತ್ತಾ ಹೆಂಗೆ?
ಹಾ, ಇರ್ಬೋದು, ಪ್ರಾಬಬ್ಲಿ ಇರುತ್ತೆ. ಈ ತರ ಇರಕ್ಕೆ 150% ಚಾನ್ಸಸ್ ಇದೆ. ತುಂಬಾ ಇನೋವೇಟಿವ್ ಆಗಿತ್ತು. ಈ ತರ ಇರಕ್ ಚಾನ್ಸಸ್ ಇದೆ ಅಂತಾನೆ ನಾನು ಹೇಳ್ತೀನಿ.
ನ್ಯಾಚುರಲ್ ಸ್ಟೋರಿ.
ಹಾ, ತುಂಬಾ ಚೆನ್ನಾಗಿತ್ತು.
ಫಸ್ಟ್ ಹಾಫ್ ನೋಡಿದ್ರಲ್ಲ, ಯಾಕೆ ನಿಮ್ಗೆ ಫಸ್ಟ್ ಹಾಫ್ ಆತರ ಅನಿಸ್ತು?
ಹಾ. ಯಾಕಂದ್ರೆ ಸ್ವಲ್ಪ ಸ್ಲೋ ಆಗಿ ಹೋಗೋ ತರ ಇತ್ತು, ಸ್ವಲ್ಪ ಲ್ಯಾಗ್ ತರ ಇತ್ತು first half. But second half ತುಂಬಾ ಸಖತ್ತಾಗಿತ್ತು, ನೆಕ್ಸ್ಟ್ ಲೆವೆಲ್. ಕ್ಲೈಮ್ಯಾಕ್ಸ್ ಎಲ್ಲ ತುಂಬಾ ಗೂಸ್ ಬಂಪ್ಸ್, ಸಖತ್ ಮೂಮೆಂಟ್, ತುಂಬಾ ಚೆನ್ನಾಗಿತ್ತು movie really.
Acting is very very super.
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು.
ಆಕ್ಟಿಂಗ್ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ Simple Suni ಸರ್ದು ಫಿಲಮ್ ಇನ್ನೊಂದ್ಸತಿ ನೋಡೋಂಗ ಅನ್ನಿಸ್ತು. ಅದೇ ತರ ಡೈರೆಕ್ಷನ್ ಬಂದಿದೆ, ತುಂಬಾ ಚೆನ್ನಾಗಿದೆ ಫಿಲಮ್.
ಸಿನಿಮಾ ಪಕ್ಕ ಹಿಟ್ ಆಗುತ್ತಾ?
ಸರ್, ನೋಡಿದ್ಮೇಲೆ ಜನನೇ ಹೇಳ್ತಾರೆ ತುಂಬಾ ಚೆನ್ನಾಗಿದೆ.
ಹಾಗೆ ಮೂವಿಲಿ ತುಂಬ ಅವ್ರು ಯಾವ ಎಷ್ಟೆಲ್ಲ ಜನ್ಮ ಎತ್ ಬಂದರು, ಪ್ರೀತಿಗೋಸ್ಕರ ಎಷ್ಟು ಕಷ್ಟಪಟ್ಟರು, ಕೊನೆಗೆ ಅವರೆಲ್ಲ ಒಂದಾಗ್ತಾರಾ ಇಲ್ವಾ ಅವರಿಬ್ರು ಅಂತ ತಿಳ್ಕೊಬೇಕಿದ್ರೆ ಈ ಮೂವಿನ ನೋಡಿ. ಆ್ಯಂಡ್ ಓವರ್ ಆಲ್ ಮೂವಿ ಸಕ್ಕತ್ತಾಗಿದೆ.
ಮ್ಯೂಸಿಕ್ ಡೈರೆಕ್ಟರ್ ಚೆನ್ನಾಗಿ ಕೊಟ್ಟಿದ್ದಾರೆ.
ಹೌದಾ? ಸ್ಟೋರಿ ಏನ್ ಅನಿಸ್ತು?
ಚೆನ್ನಾಗಿದೆ ಬ್ರೋ.
ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಎಲ್ಲ ಲವ್ ಸ್ಟೋರಿ ಮೂವಿ ಅಲ್ಲ.
ಹೌದಾ? ಎಲ್ಲ ಓಕೆ ಓಕೆನಾ ಇಲ್ಲ ಯಾವ ತರ?
ತುಂಬಾ ಚೆನ್ನಾಗಿದೆ.
ಹೌದಾ?